ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಜಿಯೋಪೊಲಿಟಿಕಲ್ ವಿಶ್ಲೇಷಣೆಗೆ ನಿಮಗೆ ಸ್ವಾಗತ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮಾತನಾಡುವಾಗ ಆಗಾಗ ಇಸ್ಪೀಟಾಟದ ಉದಾಹರಣೆಯನ್ನ ಕೊಡ್ತಾರೆ. ನೋಡಿ, ಅವರ ಹತ್ರ ಒಳ್ಳೆ ಕಾರ್ಡ್ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಇವತ್ತು ನಾವು ಮಾತಾಡಕ್ಕೆ ಹೊರಟಿರುವ ವಿಷಯದಲ್ಲಿ ಈ ಜಿಯೋಪಾಲಿಟಿಕಲ್ ಇಸ್ಪೀಟಾಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರೇ ಮಾಸ್ಟರ್ ಆಫ್ ಕಾರ್ಡ್ ಆಗಿ ಹೊರಹೊಮ್ಮಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಹೌದು, ಟ್ರಂಪ್ ಅವರು ಭಾರತದ ಜೊತೆ ನಡೆಸುತ್ತಿರುವ ಆಟ ಈಗ ಅವರಿಗೆ ತಿರುಗುಬಾಣ ಆಗಿದ್ಯಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಚೀನಾದ ಮಾಧ್ಯಮದಿಂದ ಒಂದು ಶಾಕಿಂಗ್ ಸುದ್ದಿ ಹೊರಬಿದ್ದಿದೆ. ಒಂದು ಎಂಥ ಸುದ್ದಿ ಅಂದ್ರೆ ಇಡೀ ಪಶ್ಚಿಮದ ದೇಶಗಳಿಗೆ, ಅದರಲ್ಲೂ ಅಮೆರಿಕಕ್ಕೆ ನಿದ್ದೆಗೆಡಿಸುವಂತಹ ಸುದ್ದಿ. ಏನಿದು ಸುದ್ದಿ? ಚೀನಾದ ವಿಜಯೋತ್ಸವದ ಪರೇಡ್ನಲ್ಲಿ ಪ್ರಧಾನಿ ಮೋದಿ ಭಾಗವಹಿಸಲಿದ್ದಾರಾ? BRICS ಮತ್ತು G7 ನಡುವಿನ ಸಮರದಲ್ಲಿ ಭಾರತದ ಪಾತ್ರವೇನು? ಭಾರತ ಮತ್ತು ಅಮೆರಿಕದ ವ್ಯಾಪಾರ ಸಂಬಂಧ ಎತ್ತ ಸಾಗ್ತಾಗಿದೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ಆಗಿದ್ದೇನು ಅಂತ ನೋಡೋಣ. ಚೀನಾದ ಅಧಿಕೃತ ಟಿವಿ ಮಾಧ್ಯಮದಲ್ಲಿ ಒಬ್ಬ ಖ್ಯಾತ ಇತಿಹಾಸಕಾರ, ಒಬ್ಬ ಸ್ಕಾಲರ್ ಬಂದು ಒಂದು ದೊಡ್ಡ ಬಾಂಬ್ ಅನ್ನೇ ಸಿಡಿಸಿದ್ದಾರೆ. ಅವರೇನಂದ್ರು ಗೊತ್ತಾ? ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಚೀನಾದ ವಿಕ್ಟರಿ ಡೇ ಪರೇಡ್ಗೆ ನಾವು ಆಹ್ವಾನಿಸಬೇಕು ಅಂತ ಹೇಳಿದ್ದಾರೆ. ಈಗ ನೀವು ಕೇಳಬಹುದು, ಅದರಲ್ಲಿ ಅಂತ ವಿಶೇಷ ಏನಿದೆ ಅಂತ. ಸ್ನೇಹಿತರೆ, ಇದು ಸಾಮಾನ್ಯವಾದ ಆಹ್ವಾನ ಅಲ್ಲ. ವಿಕ್ಟರಿ ಡೇ ಪರೇಡ್ ಅಂದ್ರೆ ಏನು? ಚೀನಾದ ಸೇನೆ ಶಿಸ್ತಿನಿಂದ ಸಾಲಾಗಿ ನಿಂತು ತಮ್ಮ ನಾಯಕರಿಗೆ ಮತ್ತು ಅತಿಥಿಗಳಿಗೆ ಸಲಾಂ ಹೊಡೆಯುತ್ತಾ ಮುಂದೆ ಸಾಗುವ ಮೆರವಣಿಗೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಬೇರೆ ದೇಶದ ನಾಯಕರನ್ನ ಕರೆಯೋದು ಅಂದ್ರೆ ಆ ಎರಡೂ ದೇಶಗಳ ನಡುವೆ ಅತ್ಯಂತ ಆಳವಾದ ಜಿಯೋ ಪಾಲಿಟಿಕಲ್ ಮತ್ತು ಮಿಲಿಟರಿ ಸಂಬಂಧ ಇದೆ ಅಂತ ಅರ್ಥ. ಇದು ಭದ್ರತಾ ವಿಷಯದಲ್ಲಿ ಎರಡೂ ದೇಶಗಳು ಒಂದೇ ರೀತಿ ಯೋಚಿಸ್ತಾ ಇವೆ ಅನ್ನೋದರ ಸಂಕೇತ. ಇದು ನಮ್ಮ ಜನವರಿ 26ರ ಗಣರಾಜ್ಯೋತ್ಸವದ ಪರೇಡ್ಗೆ ಬೇರೆ ದೇಶದ ನಾಯಕರನ್ನ ಮುಖ್ಯ ಅತಿಥಿಯಾಗಿ ಕರೆಯುವಷ್ಟೇ ದೊಡ್ಡ ವಿಷಯವಾಗಿದೆ. ನಾವು ಚೀನಾದ ನಾಯಕನನ್ನ 1958ರಲ್ಲಿ ಒಮ್ಮೆ ಮಾತ್ರ ಕರೆದಿದ್ದು, ಆಮೇಲೆ ಯಾವತ್ತೂ ಕರೆದಿಲ್ಲ. ಯಾಕಂದ್ರೆ ಈ ರೀತಿಯ ಆಹ್ವಾನಗಳು ಒಂದು ಸ್ಪಷ್ಟ ಸಂದೇಶವನ್ನ ಜಗತ್ತಿಗೆ ಸಾರ್ತವೆ. ಒಂದು ವೇಳೆ ನಿಜವಾಗಿಯೂ ಪ್ರಧಾನಿ ಮೋದಿಯವರು ಈ ಪರೇಡ್ನಲ್ಲಿ ಭಾಗವಹಿಸಿದ್ರೆ ಅದು ಜಾಗತಿಕ ರಾಜಕೀಯದಲ್ಲಿ ಒಂದು ದೊಡ್ಡ ಭೂಕಂಪವನ್ನೇ ಸೃಷ್ಟಿಸುತ್ತೆ. ಪಶ್ಚಿಮದ ದೇಶಗಳಿಗೆ, ಅದರಲ್ಲೂ ಅಮೆರಿಕಕ್ಕೆ ಇದು ನುಂಗಲಾರದ ತುತ್ತಾಗುತ್ತೆ. ಅವರಿಗೆ ನಿದ್ದೆಯಿಲ್ಲದ ರಾತ್ರಿಗಳು ಶುರುವಾಗೋದು ಗ್ಯಾರಂಟಿ. ಈಗ ನಿಮ್ಮಲ್ಲಿ ಕೆಲವರು ಇದು ಚೀನಾದ ಮೀಡಿಯಾ ಹೇಳಿರೋದು ತಾನೇ, ಚೀನಾ ಸರ್ಕಾರ ಅಧಿಕೃತವಾಗಿ ಹೇಳಿರೋದಲ್ವಲ್ಲ ಅಂತ ವಾದಿಸಬಹುದು. ಆದರೆ ಸ್ನೇಹಿತರೆ, ಚೀನಾದಲ್ಲಿ ಮೀಡಿಯಾ ಅಂದ್ರೆ ಅದು ಸರ್ಕಾರದ ಧ್ವನಿ. ಅಲ್ಲಿನ ಮಾಧ್ಯಮಗಳು ಸರ್ಕಾರದ ಅನುಮತಿಯಿಲ್ಲದೆ ಒಂದು ಸಣ್ಣ ಸುದ್ದಿಯನ್ನು ಪ್ರಕಟಿಸೋದಿಲ್ಲ. ಅದರಲ್ಲೂ 4 ದಿನಗಳ ಹಿಂದೆ ಟಿವಿಯಲ್ಲಿ ಬಂದ ಸುದ್ದಿಯನ್ನ ಮತ್ತೆ ಸೌತ್ ಚೀನಾ ಮಾರ್ನಿಂಗ್ ಪೋಸ್ಟ್ ತರಹದ ದೊಡ್ಡ ಪತ್ರಿಕೆಗಳಲ್ಲಿ ಪ್ರಕಟಿಸ್ತಾರೆ ಅಂದ್ರೆ ಇದರ ಹಿಂದೆ ಚೀನಾ ಸರ್ಕಾರದ ಸಂಪೂರ್ಣ ಬೆಂಬಲ ಇದೆ ಅಂತಲೇ ಅರ್ಥ. ಈ ಹೇಳಿಕೆ ಕೊಟ್ಟ ಇತಿಹಾಸಕಾರ ಯಾರು ಅಂತ ನಾವು ಸ್ವಲ್ಪ ಡೀಪ್ ಆಗಿ ನೋಡಿದಾಗ ನಮಗೆ ಸಿಕ್ಕಿದ್ದು ವಿಜಯ್ ಪ್ರಸಾದ್ ಅನ್ನೋ ಹೆಸರು. ಅವರು Tricontinental Institute of Social Research ಅನ್ನೋ ಸಂಸ್ಥೆಯ ಡೈರೆಕ್ಟರ್. ಈ ಸಂಸ್ಥೆಯ ಪಾಲುದಾರರ ಲಿಸ್ಟ್ ನೋಡಿದಾಗ ನಮಗೆ ಇನ್ನೊಂದು ಆಘಾತಕಾರಿ ಹೆಸರು ಕಾಣಿಸುತ್ತೆ. ಅದುವೇ ನೆವೆಲೆ ರಾಯ್ ಸಿಂಗಂ. ಈ ಹೆಸರು ನಿಮಗೆ ನೆನಪಿದೆಯಾ? ಸುಮಾರು 2 ವರ್ಷಗಳ ಹಿಂದೆ New York times, Washington post ಪತ್ರಿಕೆಗಳಲ್ಲಿ ಇವರ ಬಗ್ಗೆ ಲೇಖನಗಳು ಬಂದಿದ್ವು. ಭಾರತದಲ್ಲೂ ಇವರ ಬಗ್ಗೆ ದೊಡ್ಡ ಚರ್ಚೆಯಾಗಿತ್ತು. ಇವರು ಚೀನಾದ ಕಮ್ಯುನಿಸ್ಟ್ ಪಕ್ಷದ ಪ್ರೊಪಗ್ಯಾಂಡಾ ವಿಭಾಗದ ಜೊತೆ ನೇರ ಸಂಪರ್ಕವನ್ನ ಇಟ್ಕೊಂಡು ಜಗತ್ತಿನಾದ್ಯಂತ ಚೀನಾದ ಪರವಾಗಿ ತಪ್ಪು ನಿರೂಪಣೆಗಳನ್ನ ಹುಡುಕ್ತಾ ಇದ್ದಾರೆ ಅನ್ನೋ ಆರೋಪ ಇವರ ಮೇಲಿದೆ. ಇದರಿಂದ ಏನ್ ಗೊತ್ತಾಗುತ್ತೆ? ಈ ಮೋದಿಯವರಿಗೆ ಆಹ್ವಾನ ಅನ್ನೋ ನಿರೂಪಣೆಯನ್ನ ಚೀನಾ ಸರ್ಕಾರವೇ ತನ್ನ ಹಿಂಬಾಲಕರ ಮೂಲಕ ವ್ಯವಸ್ಥಿತವಾಗಿ ಹರಿಬಿಡ್ತಾಗಿದೆ. ಈ ಆಟದಲ್ಲಿ ಭಾರತಕ್ಕೂ ಖುಷಿಗಿದೆ. ಟ್ರಂಪ್ ಆಡ್ತಿರುವ ಆಟಕ್ಕೆ ಪ್ರತ್ಯುತ್ತರ ಕೊಡಲು ಇದೇ ಸರಿಯಾದ ಸಮಯ ಅಂತ ಭಾರತಕ್ಕೂ ಅನಿಸಿದೆ. ನೋಡು, ನಮ್ಮ ಹತ್ರನೂ ಸಾಕಷ್ಟು ಕಾರ್ಡ್ಗಳಿವೆ, ನಾವು ಸುಮ್ಮನಿದ್ದೇವೆ ಅಷ್ಟೇ, ಮರಿಬೇಡ ಅಂತ ಅಮೆರಿಕಕ್ಕೆ ಒಂದು ವಾರ್ನಿಂಗ್ ಶಾಟ್ ಕೊಡ್ತಾ ಇದೆ. ಸ್ನೇಹಿತರೆ, ಒಂದು ಕ್ಷಣ ಯೋಚನೆ ಮಾಡಿ, ಒಂದು ವೇಳೆ ಭಾರತ, ಚೀನಾ ಮತ್ತು ರಷ್ಯಾ ಒಂದಾಗ್ಬಿಟ್ರೆ ಏನಾಗಬಹುದು? ಚೀನಾ ಪ್ರಸ್ತಾಪ ಇಟ್ಟಿರೋದು ಬರೀ ಪರೇಡ್ಗೆ ಮಾತ್ರ ಅಲ್ಲ. ಮೋದಿ ಬರಲಿ, ಚೀನಾ, ಭಾರತ, ರಷ್ಯಾ ನಡುವೆ ಒಂದು ತ್ರಿಪಕ್ಷೀಯ ಮಾತುಕತೆ ನಡೆಯಲಿ, ರಷ್ಯಾ ಮಧ್ಯಸ್ಥಿಕೆ ವಹಿಸಿ ಭಾರತ ಮತ್ತು ಚೀನಾ ಗಡಿ ವಿವಾದವನ್ನ ಶಾಶ್ವತವಾಗಿ ಬಗೆಹರಿಸಲಿ ಅನ್ನೋದು ಅವರ ಪ್ರಸ್ತಾಪವಾಗಿದೆ. ಇದು ನಿಜವಾದ್ರೆ ಅಮೆರಿಕಕ್ಕೆ ಆಗುವ ನಷ್ಟಗಳು ಅಷ್ಟಿಷ್ಟಲ್ಲ. ಮೊದಲನೇದು ಸ್ಟ್ರಾಟಜಿಕ್ ನಷ್ಟವಾಗುತ್ತೆ. ಏಷ್ಯಾದಲ್ಲಿ ಚೀನಾದ ಪ್ರಭಾವವನ್ನ ತಡೆಯಲು ಅಮೆರಿಕ ಹೆಣೆದಿರುವ ಕ್ವಾಡ್ ಕೂಟಕ್ಕೆ ಪ್ರಮುಖ ಆಧಾರ ಸ್ತಂಭವೇ ಭಾರತ. ಭಾರತವೇನಾದರೂ ಚೀನಾದ ಕಡೆಗೆ ವಾಲಿದ್ರೆ ಅಮೆರಿಕದ ಇಡೀ ಇಂಡೋ ಪೆಸಿಫಿಕ್ ಸ್ಟ್ರಾಟಜಿ ಧೂಳಿಪಟವಾಗುತ್ತೆ. ಅಮೆರಿಕ ಏಷ್ಯಾದಿಂದ ಶಾಶ್ವತವಾಗಿ ಹೊರಗುಳಿಯಬೇಕಾಗತ್ತೆ. ಇನ್ನು ಎರಡನೇದು ಆರ್ಥಿಕ ಸುನಾಮಿ ಅಥವಾ ಎಕಾನಮಿಕ್ ಸುನಾಮಿ. ರಷ್ಯಾ, ಭಾರತ ಮತ್ತು ಚೀನಾದ ಒಟ್ಟು ಆರ್ಥಿಕ ಶಕ್ತಿ, ಜನಸಂಖ್ಯೆ ಮತ್ತು ಸಂಪನ್ಮೂಲಗಳು ಸೇರಿದ್ರೆ ಏನಾಗಬಹುದು? ಅದು ಇಡೀ ಜಾಗತಿಕ ಮಾರುಕಟ್ಟೆಯನ್ನೇ ಬದಲಿಸಿಬಿಡುತ್ತೆ. ಮ್ಯಾನುಫ್ಯಾಕ್ಚರಿಂಗ್, ಸೇವೆಗಳು, ಕಚ್ಚಾ ವಸ್ತುಗಳು, ಮಾರುಕಟ್ಟೆ ಎಲ್ಲವೂ ಈ ಮೂರು ದೇಶಗಳಲ್ಲೇ ಇರ್ತವೆ. ಆಗ ಪಶ್ಚಿಮದ ದೇಶಗಳ ಬಳಿ ಉಳಿಯೋದೇನು? ಕೇವಲ ಅವರು ಪ್ರಿಂಟ್ ಮಾಡುವ ಕೃತಕ ಕಾಗದ ಅಂದ್ರೆ dollar. BRICS bank, Asian infrastructure ಬ್ಯಾಂಕ್ಗಳು, ವರ್ಲ್ಡ್ ಬ್ಯಾಂಕ್ ಮತ್ತು IMF ಅನ್ನೇ ಮೀರಿ ಬೆಳೀತಾವೆ. ಡಾಲರ್ನ ಪಾರುಪತ್ಯ ಅಂತ್ಯವಾಗುತ್ತೆ. ಡೊನಾಲ್ಡ್ ಟ್ರಂಪ್ ಅವರೇ ಹೇಳಿದಾಗೆ ಡಾಲರ್ ತನ್ನ ಮೌಲ್ಯವನ್ನ ಕಳೆದುಕೊಂಡ್ರೆ ಅದು ಅಮೆರಿಕ ಒಂದು ವಿಶ್ವ ಯುದ್ಧವನ್ನೇ ಸೋತ ಹಾಗೆ. ಸೈದ್ಧಾಂತಿಕ ಸೋಲು ಅಂದ್ರೆ ಐಡಿಯಾಲಜಿಕಲ್ ಲಾಸ್ ಏನಾಗಬಹುದು ಅಂದ್ರೆ, ಅಮೆರಿಕ ಮತ್ತು ಪಶ್ಚಿಮದ ದೇಶಗಳು ಪ್ರಜಾಪ್ರಭುತ್ವ ಮತ್ತು ವ್ಯಕ್ತಿ ಸ್ವಾತಂತ್ರ್ಯದ ಹರಿಕಾರರು ಅಂತ ಹೇಳ್ಕೊಳ್ತಾರೆ. ಇನ್ನೊಂದು ಕಡೆ ಚೀನಾ ಮತ್ತು ರಷ್ಯಾ ರಾಷ್ಟ್ರವೇ ಸರ್ವೋಚ್ಚ ಅನ್ನೋ ಸಿದ್ಧಾಂತವನ್ನ ಪಾಲಿಸ್ತವೆ. ಇಂಥ ಸನ್ನಿವೇಶದಲ್ಲಿ ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದ ಭಾರತ ಚೀನಾ ಮತ್ತು ರಷ್ಯಾ ಬಣ ಸೇರಿದ್ರೆ ಅದು ಪಶ್ಚಿಮದ ಸಿದ್ಧಾಂತಕ್ಕೆ ಬಿದ್ದ ದೊಡ್ಡ ಹೊಡೆತವಾಗುತ್ತೆ. ಗ್ಲೋಬಲ್ ಸೌತ್ನ ಅಂದ್ರೆ ಅಭಿವೃದ್ಧಿಶೀಲ ರಾಷ್ಟ್ರಗಳು ಬಹುತೇಕ ದೇಶಗಳು ಇದೇ ಬಣವನ್ನ ಸೇರಿಕೊಳ್ತವೆ. ಇನ್ನು ಚೀನಾ ಯಾಕೆ ಈ ಆಟವನ್ನ ಆಡ್ತಾ ಇದೆ ಅನ್ನೋದನ್ನ ನೋಡೋದಾದ್ರೆ, ಇದರಿಂದ ಚೀನಾಕ್ಕೇನಾದ್ರೂ ಲಾಭ ಇರಬೇಕಲ್ವಾ? ಮೊದಲನೇದಾಗಿ ಟ್ರಂಪ್ ಅವರು ಚೀನಾದ ವಸ್ತುಗಳ ಮೇಲೆ ಭಾರೀ ಪ್ರಮಾಣದ ಟಾರಿಫ್ ಅನ್ನ ಅಂದ್ರೆ ಸುಂಕವನ್ನ ಹೇರಿದ್ದಾರೆ. ಇದರಿಂದ ಚೀನಾದ ಆರ್ಥಿಕತೆಗೆ ದೊಡ್ಡ ಹೊಡೆತ ಬಿದ್ದಿದೆ. ಅವರ ಮ್ಯಾನುಫ್ಯಾಕ್ಚರಿಂಗ್ ವಲಯ ಸಂಕಷ್ಟದಲ್ಲಿದೆ. ಈಗ ಭಾರತವನ್ನ ತನ್ನ ಕಡೆಗೆ ಸೆಳೆಯುವ ನಿರೂಪಣೆಯನ್ನ ಸ್ಪಷ್ಟಪಡಿಸುವ ಮೂಲಕ ಚೀನಾ ಅಮೆರಿಕದ ಜೊತೆ ಚೌಕಾಸಿ ಮಾಡಲು ಒಂದು ಹೊಸ ಅಸ್ತ್ರವನ್ನ ಬಳಸುತ್ತೆ. ನೋಡಿ, ನಮ್ಮ ಜೊತೆ ಸರಿಯಾದ ಟ್ರೇಡ್ ಡೀಲ್ ಮಾಡಿಕೊಳ್ಳಿ, ಇಲ್ದಿದ್ರೆ ನಾವು ರಷ್ಯಾ ಮತ್ತು ಭಾರತದ ಜೊತೆ ಸೇರಿ ಒಂದು ಬಲಿಷ್ಠ ಬಣವನ್ನೇ ಕಟ್ಟಿಬಿಡ್ತೇವೆ ಅಂತ ಅಮೆರಿಕವನ್ನ ಹೆದರಿಸುವ ತಂತ್ರ ಇದು. ಇನ್ನು ಎರಡನೇದಾಗಿ, ಒಂದು ವೇಳೆ ಭಾರತದ ಮೇಲೆ ಅಮೆರಿಕ ಸುಂಕವನ್ನ ಹೇರಿದ್ರೆ ಚೀನಾದಿಂದ ಭಾರತಕ್ಕೆ ಬರಬೇಕಾಗಿದ್ದ ವಿದೇಶಿ ಹೂಡಿಕೆ ಮತ್ತು ಕಂಪನಿಗಳು ನಿಂತು ಹೋಗ್ತವೆ. ಇದರಿಂದ ಚೀನಾದಿಂದ ಹೊರಗೋಗುವ ಉದ್ಯಮಗಳು ಅಲ್ಲೇ ಉಳಿದು ಬಿಡ್ತವೆ. ಇದು ಚೀನಾಕ್ಕೆ ದೀರ್ಘಕಾಲೀನ ಲಾಭ. ಚೀನಾಕ್ಕೆ ಪ್ರತಿಸ್ಪರ್ಧಿಯಾಗಿ ಭಾರತ ಬೆಳೆಯುವುದನ್ನ ಇದು ತಡೆಯುತ್ತೆ. ಸ್ನೇಹಿತರೆ, ಇಷ್ಟೆಲ್ಲ ವಿಶ್ಲೇಷಣೆ ಮಾಡಿದ ಮೇಲೆ ನಾವು ವಾಸ್ತವಕ್ಕೆ ಬರಬೇಕು. ಇದೆಲ್ಲ ನಿಜವಾಗಿಯೂ ನಡೆಯುತ್ತಾ ಅಥವಾ ಇದು ಕೇವಲ ಒಂದು ಬ್ಲಫ್ ಗೇಮ್ ಅಷ್ಟೇನಾ? ನನ್ನ ಪ್ರಕಾರ ಇದು ಸದ್ಯಕ್ಕಂತೂ ಒಂದು ಬ್ಲಫ್ ಗೇಮ್. ಯಾಕಂದ್ರೆ ಚೀನಾ ತನ್ನ ವಶದಲ್ಲಿರುವ ಅಕ್ಸೈಚಿನ್ ಪ್ರದೇಶವನ್ನ ನಗ್ನಗ್ತಾ ಭಾರತಕ್ಕೆ ತಟ್ಟೆಯಲ್ಲಿಟ್ಟು ಕೊಟ್ಟು ಬಿಡುತ್ತೆ ಅಂತ ಅಂದ್ಕೊಳ್ಳೋದು ಮೂರ್ಖತನ. ಒಂದ್ ವೇಳೆ ಗಡಿ ಇತ್ಯರ್ಥಕ್ಕಾಗಿ ನಾವು ಸ್ವಲ್ಪ ಭೂಮಿಯನ್ನ ಬಿಟ್ಕೊಟ್ರೆ ಭಾರತದ ಯಾವ ರಾಜಕೀಯ ಪಕ್ಷವೂ ಅದನ್ನ ಜನರಿಗೆ ಒಪ್ಪಿಸಲು ಸಾಧ್ಯವೇ ಇಲ್ಲ. ಅದು ರಾಜಕೀಯವಾಗಿ ಆತ್ಮಹತ್ಯೆಗೆ ಸಮ. ನಾವು ಸಂಪೂರ್ಣವಾಗಿ ಚೀನಾ ಮತ್ತು ರಷ್ಯಾ ಬಣ ಸೇರಿದ್ರೆ ನಮ್ಮ ಮೇಲೆ ಅಮೆರಿಕ ಮಾತ್ರವಲ್ಲ, ಯುರೋಪ್ ಕೂಡ ಆರ್ಥಿಕ ನಿರ್ಬಂಧಗಳನ್ನ ಹೇರಬಹುದು. ನಮ್ಮ ಎರಡೂ ಅತಿದೊಡ್ಡ ಮಾರುಕಟ್ಟೆಗಳನ್ನ ಕಳೆದುಕೊಳ್ಳಲು ನಾವು ಸಿದ್ಧವಿದ್ದೇವಾ? ಖಂಡಿತವಾಗ್ಲೂ ಇಲ್ಲ. ಇನ್ನು ಜಪಾನ್ ಮತ್ತು ಆಸ್ಟ್ರೇಲಿಯಾದಂತಹ ದೇಶಗಳ ಜೊತೆಗಿನ ನಮ್ಮ ಸಂಬಂಧದ ಆಧಾರವೇ ಚೀನಾದ ವಿರೋಧ. ನಾವು ಚೀನಾದ ಜೊತೆ ಕೈ ಜೋಡಿಸಿದ್ರೆ ಆ ಸಂಬಂಧಗಳ ಗತಿಗೇನು? ಸ್ನೇಹಿತರೆ, ಈ ಇಡೀ ನಿರೂಪಣೆಯ ಆಟದ ನಿಜವಾದ ಉದ್ದೇಶ ಒಂದೇ. ಇದು ಅಮೆರಿಕದ ನೀತಿ ನಿರೂಪಕರಿಗೆ, ಅದರಲ್ಲೂ ಟ್ರಂಪ್ ಆಡಳಿತಕ್ಕೆ ಭಾರತ ಕಳುಹಿಸುತ್ತಿರುವ ಒಂದು ಸ್ಪಷ್ಟ ಮತ್ತು ಖಡಕ್ ಸಂದೇಶ. ಇದು ಭಾರತ ತನ್ನ ಕೈಲಿರುವ ಇಸ್ಪೀಟೆಲೆಗಳನ್ನ ಒಂದೊಂದಾಗೆ ತೋರಿಸ್ತಾ ಇರುವ ಹಾಗೆ, ನೋಡು, ನಮ್ಮ ಹತ್ರ ಈ ಚೀನಾ ಕಾರ್ಡ್ ಕೂಡ ಇದೆ, ನೀನ್ ನಮ್ಮ ಮೇಲೆ ವ್ಯಾಪಾರದ ಒತ್ತಡವನ್ನ ಹೀಗೆ ಮುಂದುವರ್ಸಿದ್ರೆ ಈ ಕಾರ್ಡನ್ನ ಆಡಲು ನಮ್ಮನ್ನೇ ನೀನು ಫೋರ್ಸ್ ಮಾಡಿದ ಹಾಗೆ ಆಗುತ್ತೆ. ಒಂದ್ ವೇಳೆ ನಾವು ಈ ಕಾರ್ಡ್ ಪ್ಲೇ ಮಾಡಿದ್ರೆ ಆಟದ ಸ್ವರೂಪವೇ ಬದಲಾಗುತ್ತೆ ಮತ್ತು ಅದರಿಂದ ಆಗುವ ಎಲ್ಲಾ ನಷ್ಟಗಳಿಗೆ ನೀನೇ ಜವಾಬ್ದಾರಿ ಆಗ್ತೀಯ. ಹಾಗಾಗಿ ನಿನ್ನ ನೀತಿಗಳನ್ನ ಬದಲಿಸ್ಕೋ ಅಂತ ಭಾರತ ಅಮೆರಿಕಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನ ಕಳಿಸ್ತಾ ಇದೆ. ಇದು ಒಂದು ವಾರ್ನಿಂಗ್ ಶಾಟ್, ಒಂದು ಬ್ಲಫ್ ಅಷ್ಟೇ. ಆದ್ರೆ ಈ ಬ್ಲಫ್ ಅನ್ನ ನಿಜವಾಗದಂತೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಈಗ ಅಮೆರಿಕದ ಮೇಲಿದೆ. ಪ್ರಧಾನಿ ಮೋದಿಯವರು ಈ ಜಿಯೋಪಾಲಿಟಿಕಲ್ ಚೆಸ್ ಬೋರ್ಡ್ನಲ್ಲಿ ಸರಿಯಾದ ಸಮಯದಲ್ಲಿ ಸರಿಯಾದ ದಾಳವನ್ನೇ ಉರುಳಿಸ್ತಾ ಇದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ನಾನು ಭಾವಿಸ್ತೇನೆ. ಈ ಇಡೀ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಪ್ರಧಾನಿ ಮೋದಿಯವರ ಈ ನಡೆ ಸರಿಯಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.